ಎಲ್ಲರಿಗೂ ನಮಸ್ಕಾರ. ಎಂದಾದ್ರೂ ಯೋಚಿಸಿದೀರಾ, ನಮ್ಮ ಸುತ್ತಮುತ್ತ ಇರೋ ಈ ಪ್ರಪಂಚ, ಅಂದ್ರೆ ಈ ಕಾಡು, ನದಿ, ಪ್ರಾಣಿಗಳೆಲ್ಲ ಒಂದಕ್ಕೊಂದು ಹೇಗೆ ಕನೆಕ್ಟ್ ಆಗಿದೆ ಅಂತ? ಬನ್ನಿ, ಇವತ್ತು ಈ ಅದ್ಭುತ ಜೀವಜಾಲದ ಹಿಂದಿನ ರಹಸ್ಯ ಏನು ಅಂತ ನೋಡೋಣ.
ನೋಡೋಕೆ ಇದು ತುಂಬಾ ದೊಡ್ಡ ಪ್ರಶ್ನೆ ಅನ್ಸ್ಬೋದು ಅಲ್ವಾ? ಅದೇ ಇದರ ಉತ್ತರ ಎಲ್ಲೋ ದೂರ ಇಲ್ಲ, ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲೇ ಇದೆ. ಈ ಇಡೀ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಾವು ಒಂದು ದೊಡ್ಡ ಚಿತ್ರಣದಿಂದ ಶುರು ಮಾಡಿ, ಆಮೇಲೆ ಅದರ ಒಂದೊಂದೇ ಭಾಗವನ್ನ ಹತ್ತಿರದಿಂದ ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ನಮ್ಮ ಪಯಣದ ಮೊದಲನೇ ಹೆಜ್ಜೆ. ಪರಿಸರ ಅಥವಾ ಎನ್ವೈರ್ನ್ಮೆಂಟ್ ಅನ್ನೋ ಪದವನ್ನ ನಾವೆಲ್ಲರೂ ಸದಾ ಕೇಳ್ತಾನೆ ಇರ್ತೀವಿ. ಆದ್ರೆ ನಿಜಕ್ಕೂ ಇದರ ಅರ್ಥ ಏನು? ಮೊದಲು ಅದನ್ನೇ ತಿಳ್ಕೊಳ್ಳೋಣ.
ತುಂಬಾ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಪರಿಸರ ಅಂದ್ರೆ ನಮ್ ಸುತ್ತಮುತ್ತ ಇರೋ ಪ್ರತಿಯೊಂದು ವಸ್ತು. ನಾವು ಉಸಿರಾಡೋ ಗಾಳಿ, ಕುಡಿಯೋ ನೀರು, ನಿಂತಿರೋ ಮಣ್ಣು, ಸೂರ್ಯನ ಬೆಳಕು, ಮರಗಿಡ, ಪ್ರಾಣಿ ಪಕ್ಷಿ ಇವೆಲ್ಲ ಸೇರಿ ಒಂದು ಕಂಪ್ಲೀಟ್ ಪ್ರಪಂಚ ಆಗುತ್ತೆ. ಯಾವುದೇ ಜೀವಿ ಬದುಕಿ ಬೆಳೆದು ವಂಶವನ್ನ ಮುಂದುವರೆಸಬೇಕು ಅಂದ್ರೆ ಈ ಎಲ್ಲ ಅಂಶಗಳು ಬೇಕೇ ಬೇಕು.
ಓಕೆ, ಪರಿಸರ ಅನ್ನೋದು ಒಂದು ದೊಡ್ಡ ಸ್ಟೇಜ್ ಅಂತ ಅನ್ಕೊಂಡ್ರೆ, ಆ ಸ್ಟೇಜ್ ಮೇಲೆ ನಡೆಯೋ ನಾಟಕನೇ ಪರಿಸರ ವ್ಯವಸ್ಥೆ ಅಥವಾ ಈಕೋಸಿಸ್ಟಮ್. ನಿಜವಾದ ಆಕ್ಷನ್ ನಡೆಯೋದೇ ಇಲ್ಲಿ.
ನೋಡಿ, ಪರಿಸರ ವ್ಯವಸ್ಥೆ ಅಂದ್ರೆ ಸುಮ್ನೆ ಒಂದಷ್ಟು ಜೀವಿಗಳ ಗುಂಪಲ್ಲ. ಇಲ್ಲಿ ಪ್ರತಿಯೊಂದು ಜೀವಿಯೂ ತನ್ನ ಸುತ್ತಮುತ್ತ ಇರೋ ನಿರ್ಜೀವ ವಸ್ತುಗಳ ಜೊತೆ ಒಂದಲ್ಲ ಒಂದು ರೀತಿ ಸಂವಹನ ನಡೆಸ್ತಲೇ ಇರುತ್ತೆ. ಒಂದು ಉದಾಹರಣೆ ತಗೊಳ್ಳಿ. ಒಂದು ಗಿಡ ಬೆಳಿಬೇಕು ಅಂದ್ರೆ ಅದಕ್ಕೆ ಸೂರ್ಯನ ಬೆಳಕು ಬೇಕು, ನೀರ್ ಬೇಕು, ಮಣ್ಣಿನಲ್ಲಿರೋ ಪೋಷಕಾಂಶಗಳು ಬೇಕು, ಅಲ್ವಾ? ಈ ಜೀವ ಇರೋ ಗಿಡಕ್ಕೂ ಜೀವ ಇಲ್ಲದ ಈ ವಸ್ತುಗಳಿಗೂ ಇರೋ ಈ ಸಂಬಂಧ ಇದೆಯಲ್ಲ, ಇದೇ ಇಡೀ ಈಕೋಸಿಸ್ಟಮ್ನ ಹೃದಯ.
ಆದರೆ ಎಲ್ಲಾ ಪರಿಸರ ವ್ಯವಸ್ಥೆಗಳು ಒಂದೇ ಥರ ಇರಲ್ಲ. ಇದರಲ್ಲಿ ಎರಡು ಮುಖ್ಯ ವಿಧಗಳಿವೆ. ಒಂದು, ಮನುಷ್ಯನ ಹಸ್ತಕ್ಷೇಪವೇ ಇಲ್ದೆ ತಾನಾಗಿಯೇ ನೈಸರ್ಗಿಕವಾಗಿ ಬೆಳೆದಿರೋ ಕಾಡು, ಸರೋವರದಂತಹ ವ್ಯವಸ್ಥೆಗಳು. ಇನ್ನೊಂದು ಕಡೆ ನಾವೇ ನಮ್ಮನುಕೂಲಕ್ಕೆ ತಕ್ಕಂತೆ ಸೃಷ್ಟಿಸಿರೋ ಅಥವಾ ಬದಲಾಯಿಸಿರೋ ಕೃಷಿ ಗದ್ದೆ, ತೋಟ ಅಥವಾ ಅಕ್ವೇರಿಯಂನಂತಹ ಕೃತಕ ವ್ಯವಸ್ಥೆಗಳು. ಎರಡೂ ಕೆಲಸ ಮಾಡೋ ರೀತಿ ಬೇರೆ ಬೇರೆ.
ಸರಿ, ಅದು ನೈಸರ್ಗಿಕ ಇಕೋಸಿಸ್ಟಮ್ ಆಗಿರ್ಲಿ ಅಥವಾ ನಮ್ಮಿಂದಾನೇ ಮಾಡಿದ್ದಾಗಿರ್ಲಿ, ಪ್ರತಿಯೊಂದು ವ್ಯವಸ್ಥೆಯನ್ನ ರೂಪಿಸೋ ಮೂಲಭೂತ ಅಂಶಗಳು ಅಂದ್ರೆ ಅದರ ಬಿಲ್ಡಿಂಗ್ ಬ್ಲಾಕ್ಸ್ ಯಾವುದು? ಬನ್ನಿ, ಈಗ ಅದನ್ನ ನೋಡೋಣ.
ಮೊದಲನೇದಾಗಿ ಅಜೀವಕ ಘಟಕಗಳು, ಅಂದ್ರೆ ಜೀವ ಇಲ್ಲದ ವಸ್ತುಗಳು. ಸೂರ್ಯನ ಬೆಳಕು, ಗಾಳಿ, ನೀರು, ಮಣ್ಣು ಇವೆಲ್ಲವೂ ಒಂದು ರೀತಿ ಜೀವಿಗಳು ಬದುಕೋದಕ್ಕೆ ಬೇಕಾದ ಒಂದು ಪ್ಲಾಟ್ಫಾರ್ಮ್ ಅನ್ನ ರೆಡಿ ಮಾಡಿಕೊಡುತ್ತೆ. ಇವು ಯಾವುದೂ ಇಲ್ಲ ಅಂದ್ರೆ ಜೀವದ ಅಸ್ತಿತ್ವವನ್ನ ಊಹಿಸ್ಕೊಳ್ಳೋಕೂ ಆಗಲ್ಲ.
ಹಾಗೆಯೇ ಜೀವ ಇರುವ ಘಟಕಗಳು ಅಂದ್ರೆ ಜೀವಕ ಅಂಶಗಳು. ಇದರಲ್ಲಿ ಮೂರು ಮುಖ್ಯ ಪಾತ್ರಧಾರಿಗಳು ಇದ್ದಾರೆ ಅಂತ ಹೇಳಬಹುದು. ತಮ್ಮ ಊಟ ತಾವೇ ಮಾಡ್ಕೊಳ್ಳೋ ಉತ್ಪಾದಕರು, ಊಟಕ್ಕೆ ಬೇರೆಯವರ ಮೇಲೆ ಅವಲಂಬಿತವಾಗಿರೋ ಗ್ರಾಹಕರು, ಮತ್ತೆ ಸತ್ತ ಜೀವಿಗಳನ್ನ ಕ್ಲೀನ್ ಮಾಡಿ ಮರುಬಳಕೆ ಮಾಡೋ ವಿಘಟಕರು. ಪ್ರತಿಯೊಂದು ಪಾತ್ರ ಕೂಡ ಈ ಸಿಸ್ಟಮಲ್ಲಿ ತುಂಬಾನೇ ಮುಖ್ಯ.
ಈ ಜೀವಿಗಳ ನಡುವೆ ಇರೋ ಸಂಬಂಧ ಇದೆಯಲ್ಲ, ಅದೇ ಆಹಾರ ಸರಪಳಿ ಅಥವಾ ಫುಡ್ ಚೈನ್. ಒಂದು ಈಕೋಸಿಸ್ಟಮಲ್ಲಿ ಶಕ್ತಿ ಹೇಗೆ ಒಂದು ಜೀವಿಯಿಂದ ಇನ್ನೊಂದು ಜೀವಿಗೆ ಪಾಸ್ ಆಗುತ್ತೆ ಅಂತ ತೋರ್ಸೋದೇ ಈ ಚೈನ್. ಬನ್ನಿ, ಈ ಚೈನಿನ ಒಂದೊಂದೇ ಕೊಂಡಿಯನ್ನು ಸ್ವಲ್ಪ ಹತ್ರದಿಂದ ನೋಡೋಣ.
ಈ ಆಹಾರ ಸರಪಳಿಯ ತಳಹಡಿಯಲ್ಲಿ ಇರೋರೇ ಉತ್ಪಾದಕರು. ಅಂದ್ರೆ ಗಿಡ, ಮರಗಳು ಮತ್ತು ಕೆಲವು ರೀತಿಯ ಬ್ಯಾಕ್ಟೀರಿಯಾಗಳು. ಇವು ಏನ್ ಮಾಡ್ತವೆ ಅಂದ್ರೆ ಸೂರ್ಯನ ಬೆಳಕನ್ನ ಬಳಸಿ ದ್ಯುತಿ ಸಂಶ್ಲೇಷಣೆ ಮೂಲಕ ತಮಗೆ ಬೇಕಾದ ಆಹಾರವನ್ನ ತಾವೇ ತಯಾರಿಸ್ಕೊಳ್ತವೆ. ಹಾಗಾಗಿ ಇಡೀ ಈಕೋಸಿಸ್ಟಮ್ಗೆ ಶಕ್ತಿಯನ್ನ ಪೂರೈಸೋ ಪವರ್ ಹೌಸ್ಗಳು ಇವೆ.
ಉತ್ಪಾದಕರ ನಂತರ ಬರೋದೇ ಗ್ರಾಹಕರು. ಇವುಗಳಿಗೆ ತಮ್ಮ ಆಹಾರವನ್ನ ತಾವೇ ಮಾಡ್ಕೊಳ್ಳೋಕಾಗಲ್ಲ. ಹಾಗಾಗಿ ಶಕ್ತಿಗೋಸ್ಕರ ಇವು ಉತ್ಪಾದಕರ ಮೇಲೆ ನೇರವಾಗಿ ಅಥವಾ ಪರೋಕ್ಷವಾಗಿ ಅವಲಂಬಿತವಾಗಿರ್ತವೆ. ಉದಾಹರಣೆಗೆ ಹುಲ್ಲು ತಿನ್ನೋ ಮೊಲ. ಇಲ್ಲಿ ಮೊಲ ಒಂದು ಗ್ರಾಹಕ.
ಗ್ರಾಹಕರಲ್ಲೂ ಕೂಡ ಬೇರೆ ಬೇರೆ ವಿಧ ಇದೆ ನೋಡಿ. ಕೇವಲ ಗಿಡಮರ ತಿನ್ನೋ ಜಿಂಕೆಯಂತಹ ಜೀವಿಗಳನ್ನ ಸಸ್ಯಾಹಾರಿಗಳು ಅಂತೀವಿ. ಬೇರೆ ಪ್ರಾಣಿಗಳನ್ನೇ ತಿಂದು ಬದುಕೋ ಹುಲಿ, ಸಿಂಹದಂತಹ ಜೀವಿಗಳು ಮಾಂಸಾಹಾರಿಗಳು. ಇನ್ನು ಮನುಷ್ಯರ ಥರ ಗಿಡ, ಪ್ರಾಣಿ ಎರಡನ್ನೂ ತಿನ್ನೋರನ್ನ ಸರ್ವಾಹಾರಿಗಳು ಅಂತಾರೆ. ಇವುಗಳ ಜೊತೆಗೆ ಇನ್ನೊಂದು ಜೀವಿಯ ಮೇಲೆ ಅಥವಾ ಒಳಗೆ ಇದ್ದು ಆಹಾರ ಪಡೆಯೋ ಹೇನಿನಂತಹ ಪರಾವಲಂಬಿಗಳು ಕೂಡ ಇವೆ.
ಕೊನೆಯದಾಗಿ ಬರೋರು, ಆದರೆ ಅತ್ಯಂತ ಮುಖ್ಯವಾದ ಪಾತ್ರಧಾರಿಗಳು ಅಂದ್ರೆ ವಿಘಟಕರು. ಇವರನ್ನ ನಾವು ಈಕೋಸಿಸ್ಟಮ್ನ ಕ್ಲೀನಿಂಗ್ ಸ್ಟಾಫ್ ಅಥವಾ ರೀಸೈಕ್ಲಿಂಗ್ ಯೂನಿಟ್ ಅಂತಾನೆ ಕರೀಬಹುದು. ಸತ್ತ ಗಿಡಮರ, ಪ್ರಾಣಿಗಳನ್ನ ವಿಘಟಿಸಿ ಅದರಲ್ಲಿರೋ ಪೋಷಕಾಂಶಗಳನ್ನ ಮತ್ತೆ ಮಣ್ಣಿಗೆ ಸೇರ್ಸೋ ಅದ್ಭುತವಾದ ಕೆಲಸ ಇವುಗಳದ್ದು.
ಯೋಚನೆ ಮಾಡಿ, ಒಂದು ವೇಳೆ ಈ ವಿಘಟಕರು ಇಲ್ಲದೇ ಇದ್ದಿದ್ರೆ ಏನಾಗ್ತಿತ್ತು? ಎಲ್ಲಾ ಪೋಷಕಾಂಶಗಳು ಸತ್ತ ಜೀವಿಗಳಲ್ಲೇ ಲಾಕ್ ಆಗ್ಬಿಡ್ತಿತ್ತು, ಮಣ್ಣಿಗೆ ವಾಪಸ್ ಬರ್ತಾನೇ ಇರ್ಲಿಲ್ಲ. ಆಗ ಹೊಸ ಗಿಡಗಳು ಬೆಳೆಯೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಈ ಪ್ರಕ್ರಿಯೆ ಅಷ್ಟು ಮುಖ್ಯ.
ಹಾಗಾದ್ರೆ ನಾವಿಲ್ಲಿ ನೋಡ್ತಿರೋದು ಒಂದು ಪರಿಪೂರ್ಣ ಚಕ್ರ. ಉತ್ಪಾದಕರು ಶಕ್ತಿಯನ್ನ ತಯಾರಿಸ್ತಾರೆ, ಗ್ರಾಹಕರು ಅದನ್ನ ಸೇವಿಸಿ ಮುಂದಕ್ಕೆ ವರ್ಗಾಯಿಸ್ತಾರೆ, ಕೊನೆಗೆ ವಿಘಟಕರು ಎಲ್ಲವನ್ನೂ ಮತ್ತೆ ಮಣ್ಣಿಗೆ ಸೇರಿಸಿ ಮರುಬಳಕೆ ಮಾಡ್ತಾರೆ. ಈ ಮೂರು ಪಾತ್ರಗಳು ಒಟ್ಟಿಗೆ ಸೇರಿ ಈ ಜೀವನ ಚಕ್ರವನ್ನ ನಿರಂತರವಾಗಿ ನಡ್ಸ್ಕೊಂಡು ಹೋಗ್ತವೆ.
ಈ ಇಡೀ ವ್ಯವಸ್ಥೆ ಎಷ್ಟು ಸೂಕ್ಷ್ಮ ಅಂದ್ರೆ ಇದನ್ನ ಒಂದು ಜೇಡರ ಬಲೆಗೆ ಹೋಲಿಸಬಹುದು. ಆ ಬಲೆಯಲ್ಲಿ ಪ್ರತಿಯೊಂದು ದಾರವೂ ಮುಖ್ಯ. ಒಂದು ದಾರ ತುಂಡಾದ್ರೂ ಇಡೀ ಬಲೆಯ ಸಮತೋಲನ ಹಾಳಾಗಬಹುದು, ಅಲ್ವಾ? ಹಾಗಾದ್ರೆ ಈ ಸಂಕೀರ್ಣವಾದ, ಒಂದಕ್ಕೊಂದು ಹೆಣೆದುಕೊಂಡಿರೋ ಜಾಲದಲ್ಲಿ ಒಂದೇ ಒಂದು ಕೊಂಡಿ ಕಳಚ್ಕೊಂಡ್ರೆ ಏನಾಗ್ಬೋದು? ಇದೊಂದು ಯೋಚಿಸ್ಬೇಕಾದ ವಿಷಯ.